ಅಂತಂದ್ರೆ ಸಾಮಾಜಿಕ ಭದ್ರತೆ ಜೊತೆಗೆ ಒಂದು ಜೀವದ ಭದ್ರತೆ ಸಹ ಆಗಿರುವಂಥದ್ದು. ನೀವು ಹಗಲು ರಾತ್ರಿ ಹೊರಗಡೆ ಓಡಾಡ್ತಾ ಇರ್ತೀರಾ, ಎಂತೆಂಥ ಕಷ್ಟಗಳನ್ನ ಅನುಭವಿಸ್ತಾ ಇರ್ತೀರ, ನಿಮ್ಗೆ ಗೊತ್ತಿರುವಂಥದ್ದು. ಯಾವುದೇ ಭದ್ರತೆ ಇಲ್ಲ. ಆಗ್ಲೇ ಕಾಮ್ರೇಡ್ ಉಮಾ ಅವರು ಹೇಳಿದ್ರು, ಕಲ್ಕತ್ತಾದಲ್ಲಿನ ಮೆಡಿಕಲ್ ಕಾಲೇಜಲ್ಲಿ ಆಗಿರೋ ಒಂದು ದುರಂತದ ಬಗ್ಗೆ. ಆಸ್ಪತ್ರೆಯಲ್ಲಿ 36 ಗಂಟೆ ಡ್ಯೂಟಿ ಮಾಡಿರೋ ಹೆಣ್ಮಗಳು, ಟ್ರೈನಿಂಗ್ ಹೆಣ್ಮಗಳು, ಆಕೆ ನಿಜವಾದ ಸೀನಿಯರ್ ವೈದ್ಯರಾಗಿ ಜವಾಬ್ದಾರಿ ತಗೊಳ್ಬೇಕಂತದ್ದಲ್ಲ. ದುರಂತದ ವಿರುದ್ಧವಾಗಿ ಒಂದು ಹೋರಾಟ ನಡೀತಾ ಇದೆ, ಅದು ಇಡೀ ದೇಶನ ಆವರಿಸ್ಕೊಂಡಿದೆ. ಬರೀ ವೈದ್ಯರು ಮಾತ್ರ ಅಲ್ಲ, ಬೇರೆ ಬೇರೆ ರಂಗದವರು, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಕಲಾವಿದರು ಇರ್ಬೋದು, ಮತ್ತೆ ಬುದ್ಧಿಜೀವಿಗಳು ಎಲ್ಲರೂ ಈ ಹೋರಾಟದ ಒಂದು ಭಾಗ ಆಗಿದ್ದಾರೆ. ಈ ಹೆಣ್ಣು ಮಕ್ಕಳ ಒಂದು ಯಾವ ಹತ್ಯೆ ನಡೆದಿದೆ, ಅದಕ್ಕೆ ನಿಜವಾದ ಅಪರಾಧಿಗಳನ್ನು ಹಿಡಿದು ಶಿಕ್ಷಿಸೋ ಜೊತೆ ಜೊತೆಗೆ ಇದೊಂದು ಹೆಣ್ಣು ಮಕ್ಕಳು ಅನುಭವಿಸ್ತಾ ಇರೋ ಒಂದು ಅಭದ್ರತೆಯನ್ನು ಮುನ್ನೆಲೆಗೆ ತಂದಿದೆ. ಇದೊಂದು ಘಟನೆ ಅಂತ ನಾವು ಅನ್ಕೊಳ್ಳದೆ ಎಲ್ಲ ಹೆಣ್ಮಕ್ಳಿಗೂ ಭದ್ರತೆ ಖಾತ್ರಿ ಪಡಿಸ್ಬೇಕು ಅನ್ನೋ ಒಂದು ಒಬ್ಬರೆಲ್ಲ ಕೂಗು ಹೊರಗೆ ಬರ್ತಾ ಇದೆ. ಇದು ಆಶಾ ಕಾರ್ಯಕರ್ತರಿಗೂ ಅದು ಅಪ್ಲೈ ಆಗತ್ತೆ, ಅನ್ವಯ ಆಗತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಸೊ ಈ ಭದ್ರತೆಯನ್ನು ಸಹ ಖಾತ್ರಿಪಡಿಸಬೇಕು ಅಂತ ನಾವು ಸರ್ಕಾರನ ಒತ್ತಾಯಿಸ್ಬೇಕಾಗತ್ತೆ. ಎಲ್ಲಿ ರಾತ್ರಿ ಹೊತ್ತು ಅಥವಾ ಹಗಲು ಹೊತ್ತು ನೀವು ಆಸ್ಪತ್ರೆಗೆ ಹೆಣ್ಮಕ್ಳು ಕರ್ಕೊಂಡು ಹೋಗ್ತೀರಾ, ಅಲ್ಲಿ ನಿಮಗೂ ಸಹ ವಿಶ್ರಾಂತಿ ಕೊಠಡಿ ಬೇಕಾಗತ್ತೆ. ರಾತ್ರಿ ಹೊತ್ತು ಹೋಗ್ತೀರಾ, ಬೆಳಗಿನ ಹೊತ್ತು ಹೋಗ್ತೀರಾ, ಎಲ್ಲೆಲ್ಲಿಂದ ಕರ್ಕೊಂಡು ಹೋಗ್ತೀರಾ, ಅಲ್ಲೆಲ್ಲೋ ಹೊರಗಡೆ ಬೆಂಚ್ ಮೇಲೆ ಕುತ್ಕೊಂಡು ಕಾಯುವಂತ.